ನಮಸ್ಕಾರಪ್ಪ.
ನಮಸ್ಕಾರ.
ನಾವು ಭೀಮಾಶಂಕರ್ ಹೇರ್ ಅಂತ ಒಂದು ಸಾಯಿಲ್ ಮಲ್ಟಿಪ್ಲೇಯರ್ 1 ಕೆಜಿ ಏನು ಕೊಟ್ಟಿದ್ದೇವೆ ನಿಮ್ಗೆ.
ಹೌದು ಸರ್.
ಅದ್ರ ಸಂಬಂಧ ನೀವು ಚಲೋ ಆಗ್ಯದ ಬಾ ಅಂತ ಒಂದು 2 ತಿಂಗಳಿಂದ ಹೇಳಿದ್ರಿ.
ಹೌದು ರೀ.
ಇವಾಗ ಕಬ್ಬು ಕಡೆ ಆಗತ್ರಿ, ಅಚಾನಕ್ ಇಲ್ಲಿ ಬರೋದ್ರಿಂದ ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಂ ರೀ.
ಹಾಂ, ತಮ್ಮ ಹೆಸರು ಪರಿಚಯ ಮಾಡಿಸ್ಕೊಡ್ರಲ್ಲ.
ನನ್ನ ಹೆಸರು ಕಾಡೇಶಿ ಮಲ್ಲಿಕಾರ್ಜುನ್ ಮದರ್ಕಂಡ್ರಿ ಸರ್.
ಕಾಡೇಶ್ ಮಲ್ಲಿಕಾರ್ಜುನ್ ಮದರ್ಕಂಡಿ.
ಹಾಂ ರೀ.
ನಿಮ್ಮೂರ?
ಹನುಮ ಸಾಗರ್.
ಹನುಮಸಾಗರ್. ನೀವು ಎಲ್ಲಿ ಹೊಲ ಮಾಡಿದ್ದು? ಕಬ್ಬು ಇರೋದು ಯಾವ ಊರಾಗ?
ಮದ್ರ್ಯಾಗ ರೀ.
ಮದರಿ, ಸಿಂದಗಿ ತಾಲೂಕು, ಆಲ್ಮೇಲ್ ತಾಲೂಕು, ಮದರಿ ಒಳಗೆ.
ಹಾಂ, ಹಾಂ, ಆಲ್ಮೇಲೆ ತಾಲೂಕು ಮದ್ರಿ.
ಈ ಮಲ್ಟಿಪ್ಲೇಯರ ಬಳಸಿರಿಲ್ಲ ನಮ್ಮದು, ಯಾವ ಥರ ಬಳಸಿರಿ ನೀವು?
ಇದು ನೀರಾಗ ಬಿಟ್ಟೇನಿ ರೀ ಸರ್.
ಹಾಂ, ಒಟ್ಟು ಏ ಸಾರಿ ಬಿಡಿಸಿ ಬಿಟ್ರಿ?
ಒಂದೇ ಸರ ಬಿಟ್ಟೇನಿ.
ಒಂದು ಸಾರಿ ಬಿಟ್ಟಾಗ ಎಷ್ಟು ಬಿಟ್ರಿ?
1 ಕೆಜಿ ರೀ.
ಒಂದು ಎಕರೆಗೆ 1 ಕೆಜಿ ಅಂತ ಬಿಟ್ರಿ.
ಹಾಂ, ಹಾಂ ರೀ.
ಒಂದೇ ಕೆಜಿ ಮೇಲೆ ಮಲ್ಟಿಪ್ಲೇಯರ್ದಿಂದ ನಿಮ್ಮ ಕಬ್ಬಿಗೆ ಚಲೋ ಅನ್ಸದ?
ಹಾಂ, ಚಲೋ ಅನ್ಸೈತಿ.
ಏನು ಬದಲಾವಣೆ ಆಯ್ತದ ಬಿಡೋಣ?
ಒಟ್ಟು ಪಿಂಡ್ ಆತು ರೀ.
ಪಿಂಡ್ ಆಗೈತಿ.
ಒಟ್ಟು ಕಬ್ಬು ಹಿಗ್ಗೈತೆ ರೀ.
ಜಿಗಿ ಅದ.
ಹೈಟ್ ಆಗ್ಯದ.
ಹಾಂ, ಕಬ್ಬು ಗಣಿನೂ ಉದ್ದಾಗ್ಯದ ಈ ಥರ.
ಹಾಂ, ಉದ್ದಾಗೈತೆ ರೀ.
ಎಷ್ಟು ತಿಂಗಳ ಕಬ್ಬು ಅದ ರೀ ಇದು?
ಇದು 6.5 ತಿಂಗಳು ಆತು ನೋಡಿ.
6.5 ತಿಂಗಳ ಕಬ್ಬು ಅದ. 6.5 ತಿಂಗಳದಾಗ ಕೊಡಾಕತ್ತೀರಿ.
ಹಾಂ ರೀ.
ಈಗ ನಿಮ್ದ ಒಂದು ಇದು ಅದ ಟ್ರ್ಯಾಕ್ಟರ್ ಏನು ರೂಟ್ರ್ ಹೊಡಿತಾರೆ?
ಹಾಂ, UST power tiller ರೀ.
ಹಾಂ.
UST power tiller.
Power tiller. ಎಷ್ಟು ಊರಾಗ ನೀವು ಹೊಡಿತೀರಿ ಇದು?
ಎಲ್ಲಿ ಸುತ್ತಮುತ್ತ ಹಳ್ಳ್ಯಾಗ ಬಂದ್ರು ಹೊಡ್ತೀನಿ.
ಸುತ್ತಮುತ್ತ ಹೊಡಿತೀರಿ.
ಹಾಂ ರೀ.
ಸುತ್ತಮುತ್ತಿನ ಕಬ್ಬುಗಳೆಲ್ಲ ನೋಡಿದಿರಲ್ಲ, ಅವರು ರಾಸಾಯನಿಕ ಗೊಬ್ಬರ ಯೂರಿಯಾ DAP ಎಲ್ಲ ಹಾಕಿರ್ತಾರೆ.
ಹಾಂ ರೀ.
ಅವ್ರ ಕಬ್ಬಿಗೆ ನಿಮ್ಮ ಕಬ್ಬಿಗೆ ಏನು ವ್ಯತ್ಯಾಸ ಅನ್ನಿಸ್ತು?
ಒಟ್ಟು ಬದಲಾವಣೆ ಆಗೈತೆ ರೀ.
ಮತ್ತು ನೀವು ಹೇಳ್ಬೇಕಲ್ಲ ಅವರಿಗೆ.
ಇಲ್ಲಿ ಬದಲಾವಣೆ ಆಗೈತೆ ರೀ ಕಬ್ಬ ಆಗ.
ಅವ್ರಿಗೆ ಹೇಳ್ತೀರಿ?
ಹಾಂ, ಹೇಳ್ತೇನೆ.
ಅವ್ರಿಗೆ ಹೇಳ್ತಿರಲ್ಲ.
ಹಾಂ ರೀ.
ಖರ್ಚೇನು ಎಷ್ಟು ಭಾಳ ತುಟ್ಟಿ ಅನ್ನಿಸ್ತದ ಏನು ಕಡಿಮೆ ಅನ್ನಿಸ್ತದೆ ಇದು?
ಕಡಿಮೆ ಅನ್ನಿಸ್ತದೆ ರೀ.
ಕಡಿಮೆ ಅನ್ನಿಸ್ತೈತಿ. ಮತ್ತು ಇದನ್ನ ಬಿಟ್ಟು 6.5 ತಿಂಗಳದಾಗ ನಮ್ಮದು 1 ಕೆಜಿ ಮಲ್ಟಿಪ್ಲೇಯರ ಪ್ಲಸ್ ಬೇರೆ ಏನು ಹಾಕಿರಿ?
ಬೇರೆ ಒಂದು ಎರಡು ಚೀಲ ಪೊಟ್ಯಾಶ್ ಹಾಕೀನಿ ರೀ.
ಹಾಂ.
ಒಂದು ಎರಡು ಚೀಲ ಯೂರಿಯಾ ಹಾಕೀನಿ.
ಹಾಂ.
ಹೊಳ್ಳಿ ಒಂದು ಎಕರೆ ಕಿಟ್ ಹಾಕೀನಿ.
ಹಾಂ, ಎರಡು ಚೀಲ ಯೂರಿಯಾ 700, ಪೊಟ್ಯಾಶ್ ಏಟ್ ಎರಡು?
ಎರಡು ಚೀಲ.
ಅದಕ್ಕೆ ಎಷ್ಟು ಒಂದೊಂದು ಚೀಲಿಗೆ?
ಈ ಪೊಟ್ಯಾಶ್ 700.
700.
₹750.
ಹಾಂ, 1500, ಒಂದು 600, 2100, ಇದೋ ಒಂದು 800, ಒಟ್ಟು 3000 ರೂಪಾಯಿ ಖರ್ಚು ಮಾಡಿ ಒಂದು ಎಕರೆಗೆ.
ಹಾಂ. ಮೂರು ಸಾವಿರ, ಹಾಂ ರೀ.
ನೋಡಿರಿ ರೈತರು, ನೀವೇನು ಹೇಳ್ತೀರಿ? ಒಂದು ಎಕರೆಗೆ 20,000 ಹಾಕಿನ ಹೇಳ್ತೀರಿ, 10 ಚೀಲ, 20 ಚೀಲ, 30 ಚೀಲ ಒಗ್ದೀನಿ ಅಂತ ಹೇಳ್ತಿರ್ತೀರಿ ನೀವು. ಬಟ್ ಈ ರೈತ ನೋಡ್ಬೋದು, ಕಬ್ಬು ಈ ಥರ ಅದ. ಈ ಥರ ಇರ್ಲಕ್ಕಂತಂದ್ರೆ ಮಲ್ಟಿಪ್ಲೇಯರ್ ಜೊತೆ ಅದರ್ನ ಮಲ್ಟಿಪ್ಲೇಯರ್ ಬಿಟ್ಟು ಬರೇ ಒಂದು 700, ಒಂದು 1500, 2100 ರೂಪಾಯಿ ಅಷ್ಟೇ ಇವ್ರು ರಾಸಾಯನಿಕ ಹಾಕ್ಯಾರ.
ಹಾಂ.
ಅದ್ರ ಜೊತೆ ನಮ್ಮದೊಂದು 900 ಅಂದ್ರೆ 1 ಕೆಜಿ ಮಲ್ಟಿಪ್ಲೇಯರ್ಗೆ ಬರೇ 2900ದಾಗ ಈ ಥರ ಕಬ್ಬು ದಪ್ಪ ಬೆಳೆದ 6.5 ತಿಂಗಳದಾಗ.
ಮಲ್ಟಿ.
ಇದು ಮುಂದೆ ಬೀಜಕ್ಕೆ ಕೊಡ್ಬೇಕಂತೇಳಿ ಇವಾಗ ಕೊಡಾಕತ್ತಾರ ಅವರು. ಈ ಕಡುಬು ಜಲ್ದಿ ಕೊಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಮುಂದೆ ಇದು ಬಿಟ್ರೆ ಬೀಜಕ್ಕೆ ಬರ್ತದಂತ ಹೇಳಿ, ಬೀಜಕ್ಕೆ ಹೊಸ ಬೀಜ ಅದ, ಬೀಜ ಎಲ್ಲರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಫ್ಯಾಕ್ಟ್ರಿ ಕೊಡಾಕತ್ತಾರ.
ಹಾಂ. ಫುಲ್ ಆಗೈತೆ. ಹಾಂ.
ನಾಳೆ ಜೂನ್ ಜುಲೈ ನಾಟಿ ಮಾಡೋರ್ಗೆ ಅನುಕೂಲ ಆಗಲಿ ಅಂತೇಳಿ ಕೊಡಾಕತ್ತಾರ. ಬಟ್ ಇದು ಹಿಂಗೆ ಬಿಟ್ಟಿದ್ರಿ ಅಂದ್ರೆ ಎಷ್ಟು ಫುಟ್ ಸಾಲು ಮಾಡಿಯಪ್ಪಿ ನೀ?
ಇದು 3.5 ಫೂಟ್ ಆಗೈತೆ ರೀ.
4 ಫುಟ್ ಮಾಡ್ಬೇಕಾಗಿತ್ತು, ಮಿಸ್ಟೇಕ್ ಆಯಿತು.
ನಾಲ್ಕು ಮಿಸ್ಟೇಕ್ ಆಗೈತೆ.
4 5 ಮಾಡಬೇಕಾಗಿತ್ತು.
ಹಾಂ ರೀ, ಮಿಸ್ಟೇಕ್.
ಈಗ ಎಷ್ಟು ಆಗ್ಬೋದು ಅಂದಾಜು ನಿಮ್ಗೆ ಇದು ಟನ್?
ಅಂದಾಜು ಒಂದು 100 ಟನ್ ಲೆಕ್ಕ.
ಎಷ್ಟು ಎಕರೆ?
ಓ, ದೀಡ್ ಎಕರೆ.
ಎಷ್ಟು ಎಕರೆ? ಹಾಂ.
ದೀಡ್ ಎಕರೆಗೆ ಒಂದು ಹೆಚ್ಚೈತಿ.
ಹೆಚ್ಚು 1.75 ಎಕರೆ ಅದ, 100 ಟನ್ ಆತೈತಿ 6.5 ತಿಂಗಳದಾಗ.
ಶಂಬ ಆರು.
ಅಂದ್ರೆ 120 ಟನ್ನ ಅಂದ್ರೆ 60 ಮ್ಯಾಲೆ ಬಿತ್ತಲ್ಲ.
ಹಾಂ.
ಎಕರೆಗೆ 60 ಮ್ಯಾಲೆ ಬಿತ್ತು 6 ತಿಂಗಳದಾಗ. ಒಂದು ವರ್ಷ ಬಿಟ್ರೆ 80ರ ತನಕ ಬೀಳ್ತದೆ.
ಬೀಳತ್ತೆ.
ಅಂದ್ರೆ ಒಂದು ಎಕರೆಗೆ 80 ಟನ್ ತನಕ ತೆಗಿಬೋದು.
ಹಾಂ.
ಈ ಥರ ಒಂದು ಹಚ್ಚ ಹಸಿರದ ನೋಡ್ಬೋದು. ಇದು ಮದ್ರಿ ಟೋಳಿ ಕಬ್ಬು ಕಡ್ಯಾಕತ್ತಾರ. ಹಾಂ, ನಿಂದೊಂದು ಮೊಬೈಲ್ ನಂಬರ್.
86 ರೀ.
86 18 01 00 81.
1 18 01 00 87 87 ರೀ.
ಅದ್ರ ಜೊತೆಗೆ ನಿಮ್ಮ ಪವರ್ ರೂಟ್ರದ ನಮ್ಗೆ ಯಾರು ಇದ್ರೆ ಹೇಳ್ರಿ, ಬರ್ತೀನಿ ನಾನು ಅಂತ ಹೇಳ್ರಿ.
ನಂದು UST power tiller ಲೂಟ್ರ್ ಐತ್ರಿ. ಯಾರೇ ಇದ್ರು ದಯವಿಟ್ಟು ಲೂಟ್ರ್ ಬಾಡಿಗೆ ಹೇಳ್ರಿ.
ಹೆಂಗೆ ತಾಸು ಹೊಡಿತೀರಿ?
600 ಹೊಡಿ ಆತನ.
600 ತಾಸು ಹೊಡಿತೀರಿ.
ಹಾಂ.
ಈ ಕಬ್ಬಿನ ಗೊಬ್ಬರನೂ ಹೇಳ್ತಾರ, ಬೇಕಂತಂದ್ರೆ ನಿಮಗೆ ಅವರು ಅದು ರೂಟ್ರಾವೇಟ್ರ್ ತೊಗೊಂಬರ್ತಾರ, ಬೇಕಂದ್ರೆ ಕಾಲ್ ಮಾಡ್ಬೋದು. ಅವ್ರ ಮೊಬೈಲ್ ನಂಬರ್ ಹೇಳ್ಯಾರ. ನಮಸ್ಕಾರಪ್ಪ.
ನಾವು.
ನಗ್ತಾರ ಬೇರೆ ಕಡೆ ಈ ಥರ ಕಬ್ಬು ಜಲ್ದಿ ಕೊಡ್ತಾರಂದ್ರೆ ಅಲ್ಲಿ 265 ಹಿಂಗದಲ್ರಿ ಇದು? 265 ಅಲ್ಲ, ಅದು 5002. ನಾವು ಬರೀ 265 265 ಅಂತೇವಿ. ಅವ 265 ಇಟ ಗಿಣಿಕಿರ್ದ ಆಕತ್ರಿ.
ಹಾಂ ಸರ್.
ಇದು ಏನದ ಇದು? ಇದು 5002. ನಾವು 265 ಅಂತೇಳಿ ಅಂತಿದ್ದೇವೆ.